ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಗ್ರಾಮದ ಕೃಷ್ಣಾ ನದಿಯ ಎಡಭಾಗದಲ್ಲಿ ಬಸವಣ್ಣನವರ ಧರ್ಮಪತ್ನಿಯಾದ ನೀಲಾಂಬಿಕೆ ದೇವಿಯ ಐಕ್ಯ ಮಂಟಪವನ್ನು ಸುಮಾರು ವರ್ಷಗಳಿಂದ ಐಕ್ಯ ಮಂಟಪಕ್ಕೆ ಯಾವುದೇ ರೀತಿಯಿಂದ ಪೇಂಟಿಂಗ್ ಆಗಿರುವುದಿಲ್ಲ ಮತ್ತು ಸರಿಯಾದ ವಿದ್ಯುತ್ ವ್ಯವಸ್ಥೆ ಇಲ್ಲ. ಹಲವು ಕಡೆಗಳಲ್ಲಿ ಗೋಡೆ ಪರಿಸಿಗಳು ಕಿತ್ತು ಹೋಗಿದ್ದು ಮತ್ತು ಗೋಡೆ ಬರಹಗಳು ಅಳಿಕೆ ಹೋಗಿದ್ದು, ಕೂಡಲ ಸಂಗಮಕ್ಕೆ ನಿತ್ಯ ಸಾವಿರಾರು ಭಕ್ತಾದಿಗಳು ಸಂಗಮನಾಥನ ಮತ್ತು ಬಸವಣ್ಣನ ದರ್ಶನವನ್ನು ಪಡೆದು ನಂತರ ತಂಗಡಗಿ ನೀಲಾಂಬಿಕೆಯ ದರ್ಶನ ಪಡೆಯಬೇಕೆಂಬ ಆಸೆಯಿಂದ ಪ್ರವಾಸಿಗರು ಭಕ್ತಾದಿಗಳ ತಂಗಡಗಿ ನೀಲಾಂಬಿಕೆ ಐಕ್ಯ ಮಂಟಪಕ್ಕೆ ಹೋಗುವ ಯಾತ್ರಿಕರು ಆ ಸ್ಥಳವನ್ನು ನೋಡಿ ಅಭಿವೃದ್ಧಿ ಕಾಣದೇ ಇರುವುದನ್ನು ನೋಡಿ ಬೇಸರ ವ್ಯಕ್ತಪಡಿಸಿದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿ ಮಿತ್ರ ಜಮಖಂಡಿ. ವರದಿ ಸಂಗಮೇಶ್ ಅಮರ್ಗೋಳ್, ಕೂಡಲ ಸಂಗಮ.
ಹಾಂ.
ಫಂಕ್ಷನ್ ಯಾರು ಹೇಳಿದ್ರು ಅಂತೇಳಿ.
ಹಾಂ.
ಆಗ ಗೊತ್ತಾಯ್ತು.
ಮುಂದಕ್ಕೆ ಬರ್ರಿ, ನೀವು ಮುಂದಕ್ಕೆ ಬರ್ರಿ, ಬರ್ರಿ.
ನಾವು ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿ ನಾವು ನಮ್ಮ ಮೂಲ ನಿವಾಸ ಆಗಿರುತ್ತೆ. ಇಲ್ಲಿ ನಾವು ಒಂದು ಫಂಕ್ಷನಿಗೆ ಬಂದಿದ್ವಿ. ಹಾಗೆ ದಾರಿಲಿ ದೇವಸ್ಥಾನಕ್ಕೆ ಬರೋಣ ಅಂತೇಳಿ ಬಂದಾಗ ಇಲ್ಲಿ ಇದು ಕಾಣಿತು. ಇಲ್ಲಿದು ಮೂಲ ಇದು ಬಸವಣ್ಣನವರ ಧರ್ಮಪತ್ನಿಯಾಗಿರ್ತಕ್ಕಂಥ ನೀಲಾಂಬಿಕೆಯವರ ಒಂದು ದೇವಸ್ಥಾನ ಅಂತೆ. ಕೂಡಲ ಸಂಗಮ ಎಷ್ಟು ಅಭಿವೃದ್ಧಿ ಆಗಿದೆ ಕೂಡ ಅದರಷ್ಟೇ ಈ ಬಸವನ ಬಾಗೇವಾಡಿಯ ಅಧ್ಯಕ್ಷ ಪ್ರಾಧಿಕಾರ ಅದಕ್ಕೆ ಸ್ವಲ್ಪ ಗಮನ ಕೊಡಬೇಕು. ಯಾಕಂದ್ರೆ ಅಲ್ಲಿ ಭಾಳ ಒಂದು ಅಭಿವೃದ್ಧಿ ಆಗಿದೆ. ಆದರೆ ಇಲ್ಲಿ ಯಾವುದೇ ತರಹದ ರೋಡಿಗೆ ಒಂದು ರಸ್ತೆಯಲ್ಲಿ ನಾಮಫಲಕಗಳಿಲ್ಲ, ಆಮೇಲೆ ಕಮಾನುಗಳಿಲ್ಲ. ಇಲ್ಲಿ ಬಂದಿರತಕ್ಕಂಥ ಒಂದು ಪ್ರವಾಸಿಗರಿಗೆ ಸ್ವಲ್ಪ ನೋಡುಗರಿಗೆ ಆಕರ್ಷಣೆ ಆಗಿಲ್ಲ. ಮೇಲೆ ಗದ್ದುಗೆ ಮಾತ್ರ ನೋಡಿ ಹಾಗೆ ಹೋಗ್ಬಿಡ್ತಾರೆ. ಕೆಳಗಡೆ ಬರೋಕ್ಕೆ ಅಷ್ಟೊಂದು ಅವಕಾಶ ಯಾರಿಗೂ ಮಾಡೋಲ್ಲ. ಹಾಗಾಗಿ ಆ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ, ಇದಕ್ಕೆ ಮುಖ್ಯವಾಗಿ ಸ್ವಲ್ಪ ಗಮನ ಹರಿಸಿ ಸ್ವಲ್ಪ ಅಭಿವೃದ್ಧಿ ಕಡೆ ಏನಾರ ಗಮನ ಹರಿಸ್ಬೇಕಂತೇಳಿ ಹೇಳ್ತೀನಿ.
ಇನ್ನೂ ಪೇಂಟಿಂಗ್ ವ್ಯವಸ್ಥೆ ಆಗಿಲ್ಲ.
ಇನ್ನು ಎಲ್ಲೂ ಇದು ಪೇಂಟಿಂಗ್ ವ್ಯವಸ್ಥೆ ಆಗಿಲ್ಲ. ಎಲ್ಲ ಸ್ವಲ್ಪ ಟೋಟಲ್ ಎಲ್ಲ ಇದಕ್ಕೆ ಪೇಂಟಿಂಗ್ ಒಂದು ವ್ಯವಸ್ಥೆ ಮಾಡಿಸಿ, ಹಾಗೆ ರೋಡ್ಗಳಿಗೆ ಸ್ವಲ್ಪ ಎಲ್ಲ ಇದನ್ನು ನಾಮಫಲಕಗಳನ್ನು ಹಾಕಿ ಮುಖ್ಯವಾಗಿ ಸ್ವಲ್ಪ ಗುರುತಿಸೋ ಥರ ಸರ್ಕಾರ ಇದಕ್ಕೆ ಮುಖ್ಯವಾದ ಕಾಳಜಿಯನ್ನು ವಹಿಸಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಂತೇಳಿ ಹೇಳ್ತೀನಿ.